ಅನೇಕ ಹೋರಾಟಗಾರರು ಅನೇಕ ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡ್ತಾ ಬಂದ್ರು, ನಮ್ಮ ಹತ್ರ ಸಾಕ್ಷಿ ಇದೆ. ಅನೇಕ ಹೋರಾಟದ ಸಭೆಗಳಲ್ಲೂ ಹೋರಾಟಗಾರರು ಹೇಳ್ತಾ ಬಂದ್ರು, ನಮ್ಮ ಹತ್ರ ಸಾಕ್ಷಿ ಇದೆ.
ಹಲವಾರು ಬಾರಿ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ, ಹೋಮ್ ಮಿನಿಸ್ಟ್ರಿಗೆ ಮತ್ತು ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೇವೆ. ಸೌಜನ್ಯ ತನಿಖೆ ಕೂಡ ಎಸ್ ಐ ಟಿ ರಚನೆ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಅಂತ ತನಿ ನಾವು ಹಲವಾರು ಬಾರಿ ಅವರ ಹತ್ರ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ಈವರೆಗೂ ಕೂಡ ಸರ್ಕಾರ ಸೌಜನ್ಯ ತನಿಖೆಯನ್ನು ಎಸ್ ಐ ಟಿಗೆ ಒಪ್ಪಿಸ್ತಾ ಇಲ್ಲ. ನಾವು ಕೂಡ ಮೊನ್ನೆ ದಿನ ಹೋಗಿ ಮನವಿ ಮಾಡಿಕೊಂಡಿದ್ದೇವೆ, ಸೌಜನ್ಯ ವಿಷಯದ ಸಾಕ್ಷಿಯನ್ನು ನಿಮ್ಮ ಮುಂದೆ ಇಡ್ತೇವೆ, ನಮಗೆ ಅವಕಾಶ ಕೊಡಿ ಸೌಜನ್ಯ ಹೋರಾಟಗಾರರಿಗೆ ಅಂದಾಗ ಅವ್ರು ಹೇಳಿದ್ದಾರೆ, ನಮಗೆ ಸೌಜನ್ಯ ಹೋರಾಟದ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡುವಂಥ ಆದೇಶ ನಮಗಿಲ್ಲ, ಅದನ್ನು ಬಿಟ್ಟು ಬೇರೆ ಎಲ್ಲ ತನಿಖೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಿ
ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಸಾಕ್ಷಿ ಕೊಡಿ, ಇದು ಆರೋಪ. ಅವನು ಯಾರು ಕಿರಿಕ್ ಕೀರ್ತಿ ಹೇಳ್ತಿದ್ದ, ಎಸ್ ಐ ಟಿ ಬಂದಿದೆಯಲ್ಲ ಕುಸುಮಾವತಿ ಅವರೇ, ಹೋಗಿ ಎಸ್ ಐ ಟಿಗೆ ದೂರು ಕೊಡಿ. ಇವ ಪತ್ರಕರ್ತ, ನಿಮಿಷಕ್ಕೆ ಒಂದು ಸರಿ ಬದಲಾವಣೆ ಮಾಡುವಂತಹ ಪತ್ರಕರ್ತ ಈ ಮನುಷ್ಯ ಹೇಳ್ತಾನೆ ಎಸ್ ಐ ಟಿಗೆ ದೂರು ಕೊಡಿ ಅಂತೇಳಿ. ನಿನ್ನೆ ದಿವಸ ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರ್ರಿ. ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ಜೋಡಿ ಮಾಹುತನ ಕೊಲೆ ಪ್ರಕರಣವನ್ನು ಎಸ್ ಐ ಟಿಗೆ ರಚನೆ ಮಾಡಿ ಎಸ್ ಐ ಟಿ ತನಿಖೆ ಮಾಡಿ ಅಂತ ಹೇಳ್ತಾರೆ. ಸರ್ಕಾರ ಎಸ್ ಐ ಟಿ ಈ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಪಕ್ಕಕ್ಕಿಟ್ಟು ಆದೇಶ ಮಾಡಿರುವಂಥದ್ದು. ಪರಿಜ್ಞಾನ ಇರಲಿ.
ಅನೇಕ ಯೂಟ್ಯೂಬ್ಗಳಲ್ಲೂ ಹೇಳ್ತಾ ಬಂದ್ರು, ನಮ್ಮ ಹತ್ರ ಸಾಕ್ಷಿ ಇದೆ ಅಂತೇಳಿ. ಪ್ರಾಯಶಃ ಕೋರ್ಟ್ ತೀರ್ಪು ಬಂದ ಮೂರೇ ದಿನಕ್ಕೆ ಜೂನ್ ಹನ್ನು ಜೂನ್ ಇಪ್ಪತ್ತೊಂದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮತ್ತು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕ ಪ್ರತಾಪ್ ಸಿಂಹ ನಾಯಕರು ಬಂದು ಮನವಿಯನ್ನು ಸಹ ಕೊಟ್ವಿ, ಈ ತನಿಖೆಯನ್ನು ಮರು ತನಿಖೆ ಮಾಡಬೇಕು ಅಂತ ಹೇಳಿ. ಆ ನಂತರದ ದಿನಗಳಲ್ಲಿ ಇಡೀ ಜಿಲ್ಲೆಯ ಎಲ್ಲ ಬಿಜೆಪಿ ಎಂಎಲ್ಎಗಳು, ಎಂಪಿ ಸೇರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಸೌಜನ್ಯ ಹತ್ಯೆಯ ಕೇಸನ್ನು ನೀವು ಮರು ತನಿಖೆ ಮಾಡಬೇಕೆನ್ನುವಂತ ಆಗ್ರಹವನ್ನು ಮಾಡಿದ್ವಿ. ಈ ಎಲ್ಲ ಹೋರಾಟಗಾರರ ಹೇಳಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಗೃಹ ಸಚಿವರಲ್ಲಿ ಸರ್ಕಾರ ಹತ್ರ ವಿನಂತಿ ಮಾಡ್ತೇನೆ ನಾನು. ಸಮಾಜಕ್ಕೆ ಒಂದು ಗೊಂದಲ ಇದೆ, ಇಷ್ಟು ಹೋರಾಟಗಾರರು ಸಾಕ್ಷಿ ಇದೆ ಅಂತ ಹೇಳಿದ ನಂತರನು ಯಾಕೆ ಇದನ್ನು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯಕ್ಕೆ ತರ್ತಾ ಇಲ್ಲ ಎನ್ನುವಂತ ಒಂದು ಗೊಂದಲ ಇದೆ. ಆ ಗೊಂದಲವನ್ನು ನಿವಾರಣೆ ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಸಮಾಜಕ್ಕೆ ಈ ಸದನದ ಮೂಲಕ ಹೇಳಬೇಕೆನ್ನುವಂಥದ್ದನ್ನು ಮೊದಲು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಸಾಕ್ಷಿ ಕೊಡಿ, ಇದು ಆರೋಪ.
ಅವನು ಯಾರು ಕಿರಿ ಕೀರ್ತಿ ಹೇಳ್ತಿದ್ದ, ಎಸ್ ಐ ಟಿ ಬಂದಿದೆಯಲ್ಲ ಕುಸುಮಾವತಿ ಅವರೇ ಹೋಗಿ ಎಸ್ ಐ ಟಿಗೆ ದೂರು ಕೊಡಿ. ಇವ ಪತ್ರಕರ್ತ, ನಿಮಿಷಕ್ಕೆ ಒಂದು ಸರಿ ಬದಲಾವಣೆ ಮಾಡುವಂತಹ ಪತ್ರಕರ್ತ ಈ ಮನುಷ್ಯ ಹೇಳ್ತಾನೆ ಎಸ್ ಐ ಟಿಗೆ ದೂರು ಕೊಡಿ ಅಂತೇಳಿ. ನಿನ್ನೆ ದಿವಸ ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರ್ರಿ. ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ಜೋಡಿ ಮಾಹುತನ ಕೊಲೆ ಪ್ರಕರಣವನ್ನ ಎಸ್ ಐ ಟಿಗೆ ರಚನೆ ಮಾಡಿ ಎಸ್ ಐ ಟಿ ತನಿಖೆ ಮಾಡಿ ಅಂತ ಹೇಳ್ತಾರೆ. ಸರ್ಕಾರ ಎಸ್ ಐ ಟಿ ಈ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಪಕ್ಕಕ್ಕಿಟ್ಟು ಆದೇಶ ಮಾಡಿರುವಂಥದ್ದು. ಪರಿಜ್ಞಾನ ಇರಲಿ, ತಲೆಯಲ್ಲಿ ಬುದ್ಧಿ ಇರಲಿ. ಇವತ್ತು ಎಸ್ ಐ ಟಿ ತನಿಖೆ ರಚನೆ ಮಾಡಿ ಅಂತೇಳಿ ಪ್ರೆಸ್ ಮೀಟ್ ಮಾಡಿದಾರಲ್ಲ, ಮಾತಾಡ್ರಿ. ಹರೀಶ್ ಪೂಂಜಾ ಅವರು ನಿನ್ನೆ ವಿಧಾನಮಂಡಲದಲ್ಲಿ ಮಾತಾಡಿದಾರಲ್ಲ, ಎಸ್ ಐ ಟಿ ತನಿಖೆ ಬೇಗ ಆಗಬೇಕು, ವರದಿ ಬರಬೇಕು, ಕಳಂಕ ಹೋಗಬೇಕು, ಸೌಜನ್ಯ ಪ್ರಕರಣದಲ್ಲಿ ಎಸ್ ಐ ಟಿ ಆಗಬೇಕು ಅಂತ ನಾವು ಮುಖ್ಯಮಂತ್ರಿಗಳನ್ನ ಕೇಳಿದ್ದೀವಿ ಅಂತ ಹೇಳಿದ್ರಲ್ಲ. ಈಗ ಹರೀಶ್ ಪೂಂಜಾ ಅವರೇ ಮಾತಾಡ್ರಿ, ಈಗ ಪ್ರೆಸ್ ಮೀಟ್ ಮಾಡಿದಾರಲ್ಲ ಮಾತಾಡ್ರಿ, ಎಸ್ ಐ ಟಿ ಮಾಡಿಸಿ. ಸಾಕ್ಷಿ ಎಲ್ಲಿದೆ, ಸಾಕ್ಷಿ ಎಲ್ಲಿದೆ ಅಂತ ಕೇಳ್ತೀರಲ್ಲ, ಸಾಕ್ಷಿ ಮೊಬೈಲ್ನಲ್ಲೂ ಇದೆ, ಸಾಕ್ಷಿ ಜನರ ಹತ್ರನೂ ಇದೆ. ಅಥವಾ ಇವ್ರು ಸಾಕ್ಷಿ ಇದೆ ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರಾ? ಅದು ಹೊರಗಡೆ ಬಂದ್ಬಿಡ್ಲಿ. ಮಾಡಿಸಿ, ಎಸ್ ಐ ಟಿ ತನಿಖೆ ಮಾಡಿಸಿ, ಎಸ್ ಐ ಟಿಗೆ ಆದೇಶ ಮಾಡಿಸಿ. ಭಾರತೀಯ ಜನತಾ ಪಕ್ಷದ ಕೇಸರಿ ಶಾಲುಗಳನ್ನು ಹಾಕೊಂಡಿರುವಂತಹ M L A, M L ಸಿಗಳು ಮತ್ತು ಎಂ ಪಿಗಳು ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ವಿಧಾನಮಂಡಲ ನಡೀತಾ ಇದೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಹೇಳಿ ಎಸ್ ಐ ಟಿ ತನಿಖೆ ರಚನೆ ಮಾಡಿಸಿ, ಅಥವಾ ಇದೇ ಎಸ್ ಐ ಟಿ ಅವರಿಗೆ ಇದನ್ನ ಆಡ್ ಮಾಡಿಸಿ, ಏನಾದರೂ ಒಂದು ಮಾಡಿ. ಈ ಥರ ಡ್ರಾಮಾಗಳನ್ನ ಮಾಡಬೇಡಿ. ಅರೆಬೆಂದ ಪತ್ರಕರ್ತರು, ಈ ಕಿರಿ ಕೀರ್ತಿ ಅಂತವರು, ವಸಂತ ಗಿಳಿಯಾರ್ ಅಂತವರು, ಈ ಅಜಿತ್ ಹನುಮಕ್ಕನಂತವರು ಇವೆಲ್ಲ ಮಾತಾಡ್ಬೇಕಲ್ಲ ಈಗ. ಯಾಕೆ ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಆಗಿರುವಂಥ ವಿಚಾರ ಗೊತ್ತಿಲ್ವಾ ನಿಮ್ಗೆ ಯಾರಿಗೂ? ಗೊತ್ತಿಲ್ವಾ? ಮಾತಾಡಿಸಿ ಈಗ, ಎಸ್ ಐ ಟಿ ತನಿಖೆ ಮಾಡಿಸಿ. ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ಆನೆ ಮಾಹುತನ ಕೇಸನ್ನು ಎಸ್ ಐ ಟಿ ತನಿಖೆ ಮಾಡಿಸಿ. ಇವಾಗ ನಿಮಗೆ ನಿಮ್ಮ ಬಂಡವಾಳ ಹೊರಗಡೆ ಬರುತ್ತೆ. ಈಗ ನೀವು ಭಾರತೀಯ ಜನತಾ ಪಕ್ಷದ ಅವ್ರು ಯಾರು ನಿನ್ನೆ ಸ್ಟೇಟ್ಮೆಂಟ್ ಕೊಡ್ತಿದ್ರಲ್ಲ, ಮಾಸ್ಕ್ ಮಾನ್ ಬಗ್ಗೆ ಮಾಡ್ತಾ ಇದ್ರಲ್ಲ, ಬರೀ ಇವತ್ತು ಸಾಕ್ಷಿಗಳು ಬರುತ್ತೆ ಅಥವಾ ಸಾಕ್ಷಿ ಮೊಬೈಲಲ್ಲಿದೆ ಅಂತೇಳಿ ಹೇಳ್ತಾ ಇದ್ದಾರಲ್ಲ ಅವರು, ಅವರು ಸುಳ್ಳು ಹೇಳ್ತಾ ಇದ್ದಾರಾ? ಏನೇನೋ ಮಾತಾಡೋದಲ್ಲ, ಸತ್ಯ ಹೊರಗಡೆ ಬರಬೇಕಲ್ಲ, ಮಾತಾಡಿ. ಯಾತಕ್ಕೆ ಮಾತಾಡೋದಿಲ್ಲ? ಬಾಯಲ್ಲಿ ಧ್ವನಿ ಇಲ್ವಾ ಇವತ್ತು? ಮಾತಾಡಪ್ಪ ಮಿಸ್ಟರ್ ಕಿರಿ ಕೀರ್ತಿ, ಈ ವಿಚಾರ ಮಾತಾಡು. ನಿನ್ನೆ ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಆಗಿದೆ, ಬೇರೆ ಎಲ್ಲ ವಿಚಾರಗಳು ಗೊತ್ತಾಗುತ್ತಲ್ಲ, ಎಸ್ ಐ ಟಿ ತನಿಖೆ ಮಾಡಿ ಅಂತೇಳಿ ಒತ್ತಾಯ ಮಾಡ್ರಿ. ನೀವು ಕಾರ್ ಜಾಥಾ ಮಾಡ್ತಾ ಇದ್ದೀರಲ್ಲ, ಸಂರಕ್ಷಣಾ ಯಾತ್ರೆ ಮಾಡ್ತಾ ಇದ್ದೀರಲ್ಲ, ಒತ್ತಾಯ ಮಾಡಿ.
ಚಕ್ರವರ್ತಿ ಸೂಲಿಬೆಲೆ ಒತ್ತಾಯ ಮಾಡು, ಗಿರೀಶ್ ವಸಂತ್ ಗಿಳಿಯಾರ್ ಒತ್ತಾಯ ಮಾಡಿ, ಅಜಿತ್ ಹನುಮಕ್ಕನವರು, ರಿಪಬ್ಲಿಕ್ ಕನ್ನಡದವರು ಒತ್ತಾಯ ಮಾಡ್ರಿ. ಯಾತಕ್ ಮಾಡೋದಿಲ್ಲ? ಎಸ್ ಐ ಟಿ ಆಗಬೇಕು, ಸೌಜನ್ಯ ಪ್ರಕರಣಕ್ಕೂ ಆಗಬೇಕು, ಜೋಡಿ ಮಾವುತನ ಕೇಸಿಗೂ ಆಗಬೇಕು, ಪದ್ಮಲತಾ ಪ್ರಕರಣಕ್ಕೂ ಆಗಬೇಕು. ಎಸ್ ಐ ಟಿ ತನಿಖೆ ರಚನೆ ಆಗಬೇಕು, ಇಲ್ಲಾಂದ್ರೆ ಇದೇ ಎಸ್ ಐ ಟಿಗೆ ಜವಾಬ್ದಾರಿಯನ್ನು ಕೊಡಬೇಕು. ಸ್ವಲ್ಪ ಕಾಮನ್ ಸೆನ್ಸ್ ಉಪಯೋಗಿಸಿ ಮಾತಾಡಿ, ಕಾಮನ್ ಸೆನ್ಸ್ ಉಪಯೋಗಿ ಮಾತಾಡಿ. ಏನೇನೋ ಸ್ಟೋರಿಗಳನ್ನು ಸೃಷ್ಟಿ ಮಾಡುವಂಥದ್ದಲ್ಲ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಗಳಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನಾನ್ನೂರ ಅರವತ್ತೆರಡು ಅಸಹಜ ಸಾವುಗಳು ಕೂಡ ಸಂಭವಿಸಿದೆ. ಅದಲ್ಲದೆ ಹಿಂದೆ ವೇದವಲ್ಲಿ ಪ್ರಕರಣ ನಡೆಯಿತು, ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತು, ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅದಾದ ನಂತರ ಎಪ್ ಎಪ್ಪತ್ತ್ಮೂರರಲ್ಲಿ ಪದ್ಮಾವತಿ ಪ್ರ ಪದ್ಮಲತಾ ಪ್ರಕರಣ ನಡೆಯಿತು, ಅದು ಕೂಡ ಅತ್ಯಾಚಾರ ಪ್ರಕರಣ, ಆಗಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ನಾರಾಯಣ ಮತ್ತು ಯಮುನಾ, ಧರ್ಮಸ್ಥಳದ ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಕೊಲೆ ಆದರು, ಅಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ಕೊನೆಯದಾಗಿ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರಂದು ಸೌಜನ್ಯ ಅತ್ಯಾಚಾರ ಮತ್ತು ಮರ್ಡ್ ಕೊಲೆ ಆಯಿತು, ಅಲ್ಲೂ ಕೂಡ ಆರೋಪಿ ಸಿಕ್ಕಿಲ್ಲ. ಹೀಗಾಗಿ ನಾವು ಸೌಜನ್ಯ ಹೋರಾಟಗಾರರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಕೋರ್ಟಲ್ಲಿ ಕೂಡ ನಡೀತಾ ಇತ್ತು. ಕೋರ್ಟು ಅದು ಮಾನ್ಯ ಹೈಕೋರ್ಟ್ನಲ್ಲಿ ಅದು ರಿಜೆಕ್ಟ್ ಆಯಿತು. ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ನಡೀತಾ ಇದೆ, ಈಗ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ. ಇದರ ಮಧ್ಯೆ ಅನಾಮಿಕ ವ್ಯಕ್ತಿಯೊಬ್ಬ ಬಂದು, ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹಿಂದೆ ಎರಡು ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೆಲಸ ಮಾಡ್ತಿದ್ದೀನಿ, ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಎಸ್ ಲಾಯರ್ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಶರಣರಾಗಿ ಅಲ್ಲಿಂದ ನ್ಯಾಯಾಲಯಕ್ಕೆ one sixty four B N S ಅಲ್ಲಿ one one eighty three statement ಕೂಡ ಕೊಟ್ಟಿದ್ದಾನೆ. ಆ ಪ್ರಕ್ರಿಯೆಗೆ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಈಗ ತನಿಖೆಗಳು ನಡೀತಾ ಇದೆ.